ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ನೀವು ಯಾವ ರೀತಿ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತೀರಿ ಅಂತೇಳಿ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಫ್ಟಿ ಒಳಗಡೆ ನಾವೇನ್ ಡಿಸ್ಕಷನ್ ಮಾಡಿದ್ವಿ ಶುಕ್ರವಾರ, ಅದು ಏನು ಸಕ್ಸಸ್ ಆಯ್ತಾ ಇಲ್ವಾ ನೋಡಿ. ಓಕೆ, ನಾವೇನ್ ಡ್ರಾ ಮಾಡಿದ್ವಿ ಅಂದ್ರೆ ಈ ರೀತಿ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ. ಮಾರ್ಕೆಟ್ ಇನ್ ಕೇಸ್ ಏನಾದರೂ twenty one thousand seven fifty ಮೇಲ್ಗಡೆ ಏನಾದರೂ ಮೇಲ್ಗಡೆ ಓಪನ್ ಆಗ್ತಿದೆ ಅಂದ್ರೆ ಮಾರ್ಕೆಟ್ ನಿಮ್ಗೊಂದು ರ್ಯಾಲಿ ಸಿಗುತ್ತೆ ಅಥವಾ ಫ್ರೀ ವೇ ಇದೆ ಅಂತ ಡಿಸ್ಕಷನ್ ಮಾಡಿದ್ವಿ. ಮಾರ್ಕೆಟ್ ಅದೇ ರೀತಿ ಕೆಲಸ ಮಾಡಿದ್ದಾನೆ. ಇನ್ನೊಂದೇನು ಡಿಸ್ಕಷನ್ ಮಾಡಿದ್ವಿ, ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ twenty one thousand nine hundred ಬರೋದ್ ಬಗ್ಗೆ ಮಾತಾಡಿದ್ವಿ, ಅದು ಕೂಡ ಸಕ್ಸಸ್ಫುಲ್ ಆಗಿದೆ. ಅರ್ಥ ಏನಾಗ್ತದೆ ಅಂದ್ರೆ ನಾವು ಅನಾಲಿಸಿಸ್ ಕರೆಕ್ಟಾಗಿ ಮಾಡ್ತಿದೀವಿ, ಕರೆಕ್ಟಾಗಿ ರೂಲ್ಸ್ನ ಫಾಲೋ ಮಾಡ್ಕೋತಿದ್ವಿ, ಮಾರ್ಕೆಟ್ಗೆ ರೆಸ್ಪೆಕ್ಟ್ ಕೊಡ್ತಿದೀವಿ ಅಂತ ಗೊತ್ತಾಗ್ತದೆ. ಸೊ ಇದನ್ನ ಡೇ ಆಂಗಲ್ ಇಂದ ಶುರು ಮಾಡ್ತೀನಿ. ಈಗ ಸೋಮವಾರ ದಿನ ನೀವು ಯಾವ ರೀತಿ ಪ್ಲಾನ್ ಹಾಕೋತೀರಿ ಅಂತೇಳಿ. First of all day angle switch ಮಾಡಿದ್ರೆ ಏನ್ ಗೊತ್ತಾಗುತ್ತೆ ಅಂದ್ರೆ ಮಾರ್ಕೆಟ್ ಒಂದ್ ಝೋನ್ ಇಂದ ಹೊರಗಡೆ ಬಂದಂಗೆ ಕಾಣ್ತಾ ಇದ್ದಾನೆ. ಒಂದ್ ಝೋನ್ ಅಂದ್ರೆ ಏನು, ನೀವು ಏನ್ ಮಾಡ್ತೀರಿ, ಒಂದು ಬಾಕ್ಸ್ ರೀತಿ ಹಾಕಿದ್ರೆ ನೋಡಿ ಸರ್ ಮಾರ್ಕೆಟ್ ಏನ್ ಮಾಡದ ಅದರಿಂದ ಹೊರಗಡೆ ಬಂದಿದ್ದಾನೆ. ಓಕೆ, ಒಂದಂತೂ ಪಾಯಿಂಟ್ ಗೊತ್ತಾಯ್ತು ನಿಮಗೆ. ಓಕೆ, ಮೂವಿಂಗ್ ಎವರೇಜ್ ಹಾಕಿದ್ರೆ ಉಪಯೋಗ ಇಲ್ಲ, because moving ಎವರೇಜ್ಗಳು ನೋಡಿದ್ರೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಈಗ twenty one thousand five sixty ವರೆಗೂ ಆಸ್ಪಾಸ್ ಬಂದಿದ್ದಾನೆ. ಬಟ್ ಸಪೋರ್ಟ್ ಲೈಸ್ there ಅಂತ ಒಂದು ಆಂಗಲ್ ಅಲ್ಲಿ ಥಿಂಕ್ ಮಾಡ್ಕೋತೀರಿ. ಓಕೆ, ಸೊ ಕ್ಲೀನ್ ಔಟ್ ಮಾಡ್ತೀನಿ. ನಿಮ್ಗೆ ಏನ್ ಮಾಡ್ತೀನಿ, ಈಗ ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ವೇರ್ ಆಸ್ ನೀವು ಅದನ್ನ ಇಂಟ್ರಾಡೇ ಒಳಗಡೆ ಯಾವ ರೀತಿ ಯೂಸ್ ಮಾಡ್ಕೋತೀರಿ. ಸೊ ಥರ್ಟಿ ಮಿನಿಟ್ ಸ್ವಿಚ್ ಮಾಡಿದ್ರೆ ಏನ್ ಗೊತ್ತಾಗುತ್ತೆ ಅಂದ್ರೆ ಮಾರ್ಕೆಟ್ ಅಂತೂ ಈಗ ಬ್ರೇಕ್ಔಟ್ ಆಗಿದೆ. ಬ್ರೇಕ್ಔಟ್ ಆಲ್ ಟೈಮ್ ಹೈ ಇಲ್ಲಿ ನಿಂತ್ಕೊಂಡ್ರಿಂದ ನಾ ಏನ್ ಮಾಡ್ತೀನಿ, ಇದನ್ನ ಅರ್ಲಿಯರ್ ರಿಜೆಕ್ಷನ್ ಝೋನ್ ಅನ್ನ ಸಪೋರ್ಟ್ ಆಗಿ ಕ್ರಿಯೇಟ್ ಮಾಡಿ ಇಟ್ಕೋತೀನಿ. ಯಾವ್ದಪ್ಪ ಲೆವೆಲ್ ಅಂದ್ರೆ twenty one thousand eight hundred and twenty ಅಥವಾ twenty one thousand eight hundred level. In case market ನಿಮಗೆ ಈ ಹೆಂಗಿದ್ರು ಮೇಲ್ಗಡೆ ಹೋಗಿದಾನಲ್ಲ, ಕೆಳಗಡೆ ಡಿಪ್ ಕೊಟ್ಟಿದ್ದಾನೆ ಅಂದಾಗ ಈ ಜಾಗ ನಮಗೆ ಸಪೋರ್ಟ್ ತರ ಕೆಲಸ ಮಾಡುತ್ತೆ. ಸೊ ಅದನ್ನ ನೀವು ಇಂಪಾರ್ಟೆಂಟ್ ಆಗಿ ತಲೆಯಲ್ಲಿ ಇಟ್ಕೋಬೇಕಾಗಿದೆ. ಓಕೆ, ಈ ಇಂಪಾರ್ಟೆಂಟ್ ಲೆವೆಲ್ ನಂಬರ್ ಟೂ ಏನಂದ್ರೆ ನೋಡಿ ಸರ್, ಈಗ ರ್ಯಾಲಿ ಶುರು ಆಗಿದ್ದು ಈ ಸ್ವಿಂಗ್ ದಿಂದ, ಅಂದ್ರೆ ಈ ಸ್ವಿಂಗ್ ಟರ್ನ್ ಆದಾಗಿಂದ ಮಾರ್ಕೆಟ್ ಏನೋ ರ್ಯಾಲಿ ಶುರು ಆಗಿದೆ. ಅದಕ್ಕೆ ಏನ್ ಮಾಡ್ತೀವಿ, ಫಿಬೋನಸಿ ಯೂಸ್ ಮಾಡ್ಕೋತೀವಿ. ಈ ಸ್ವಿಂಗ್ ದಿಂದ ಹಿಡಿದು ಇಲ್ಲಿವರೆಗೂ ಡ್ರ್ಯಾಗ್ ಮಾಡ್ತಾ ಇದ್ರೆ ನಮಗೆ ಇಂಪಾರ್ಟೆಂಟ್ ಲೆವೆಲ್ಸ್ಗಳು ಕ್ರಿಯೇಟ್ ಆಗಿದೆ. ಯಾವ್ದಪ್ಪ ಅಂದ್ರೆ ಒಂದು ಟ್ವೆಂಟಿ ತ್ರೀ ಪಾಯಿಂಟ್ ಸಿಕ್ಸ್, ಇನ್ನೊಂದು thirty eight point two. Thirty eight point two ಯಾಕೆ ಸ್ಟ್ರಾಂಗ್ ಅಂದ್ರೆ ಅರ್ಲಿಯರ್ ರಿಜೆಕ್ಷನ್ ಝೋನ್ ಅನ್ನ ಇವನು ಸಪೋರ್ಟ್ ಆಗಿ ತಗೋತಾನೆ ಮತ್ತು ತರ್ಟಿ ಏಟ್ ಪಾಯಿಂಟ್ ಫಿಬೋನಸಿ ಇರೋದ್ರಿಂದ in case market twenty one eight hundred ಸಿಕ್ಕರೆ ಹೈಯರ್ ಲೋ ಆಗ್ತಿದ್ರೆ ನೀವು ಈಸಿಲಿ ಟ್ರೇಡ್ ತಗೋಬಹುದು, ಟ್ವೆಂಟಿ ಒನ್ ನೈನ್ ಹಂಡ್ರೆಡ್ ವರೆಗೂ ಹೋಗ್ಬೋದು. ಓಕೆ, ಇದು ಫಿಬೋನಸಿ ಪ್ರಕಾರ. ಇನ್ ಕೇಸ್ ಮಾರ್ಕೆಟ್ ಇದನ್ನ ಏನ್ ರ್ಯಾಲಿ ಆಗಿದೆಲ್ಲ ಇದನ್ನ ಸುಳ್ಳು ಮಾಡ್ಬೇಕಂದ್ರೆ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ಅಂದ್ರೆ twenty one thousand seven twenty level ಏನದಲ್ಲ ಅದನ್ನ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಮಾಡಿದ್ರೆ ಮಾರ್ಕೆಟ್ ಕೆಳಗಡೆ ಹೋಗುವ ಸೂಚನೆ ಇದೆ. ಇಲ್ಲಾಂದ್ರೆ ಇದು ಆಗುವ ಸೂಚನೆ ಅಂದ್ರೆ ಸಿಕ್ಸ್ಟಿ ಪರ್ಸೆಂಟ್ ಇದು ಚಾನ್ಸಸ್ ಇಲ್ಲ. ದೋ ಆ ರೀತಿ ನಾವು ಫಿಬೋನಸಿ ಯೂಸ್ ಮಾಡಿ ಥಿಂಕ್ ಮಾಡ್ತೀವಿ. Okay, done. Okay, ಈಗ ನಾವು ಮಾರ್ಕೆಟ್ ನಲ್ಲಿ ಎಲ್ಲಿ ಓಪನ್ ಆದ್ರೆ ಟ್ರೇಡ್ ಮಾಡೋಣ. ಸೊ ಒಂದು ಇದಂತ ಹೇಳಿದೆ ಟ್ವೆಂಟಿ ತ್ರೀ ಪಾಯಿಂಟ್ ಸಿಕ್ಸ್ ಮತ್ತು ತರ್ಟಿ ಏಟ್ ಪಾಯಿಂಟ್ ಟು ಲೆವೆಲ್ಗಳ ಹೇಳಿದೆ. These are best levels. Okay, ಕೆಲವೊಮ್ಮೆ ಈ ರೀತಿ ಆಗುದಿಲ್ಲ, ಮಾರ್ಕೆಟ್ ನಿಮಗೆ ಎಕ್ಸಾಕ್ಟ್ಲಿ ಇಲ್ಲಿ ಓಪನ್ ಆಗಿದೆ ಅಂದ್ರೂ ಕೂಡ ನೀವೇನ್ ಮಾಡ್ಬೋದು, ಬಾಯಿಂಗ್ ವಿಚಾರ ಮಾಡಬಹುದು up to fifty percent of a Fibonacci. ಅಂದ್ರೆ ಏನ್ ರ್ಯಾಲಿ ಆಗಿದೆಲ್ಲ ಅದ್ರ ಫಿಫ್ಟಿ ಪರ್ಸೆಂಟ್ ವರೆಗೂ ನೀವು ಥಿಂಕ್ ಮಾಡಬಹುದು ಬಾಯಿಂಗ್ ಅಪಾರ್ಚುನಿಟಿ ಇದೆ. ಯಾವಾಗ ಫಿಫ್ಟಿ ಪರ್ಸೆಂಟ್ ಕೆಳಗಡೆ ಹೋಗ್ತಿದ್ದಾನೆ, ಸಿಕ್ಸ್ಟಿ ಒನ್ ಪಾಯಿಂಟ್ ಪರ್ಸೆಂಟ್ ಕೆಳಗಡೆ ಹೋಗ್ತಾನೆ ಅಂದ್ರೆ ನೀವು ಸೆಲ್ಲಿಂಗ್ ವಿಚಾರ ಮಾಡ್ತೀರಿ. ಓಕೆ, ಬಟ್ ಇಲ್ಲಿ ಓಪನ್ ಆದರೆ ಈ ಜಾಗದಲ್ಲಿ ಮಾರ್ಕೆಟ್ ಸೈಡ್ ವೇ ಹೋಗೋ ಚಾನ್ಸಸ್ ಜಾಸ್ತಿ ಆಗ್ತದೆ. ಸೊ ಅದಕ್ಕೆ ನಿಮ್ಮ ಅಪಾರ್ಚುನಿಟಿ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು, ಫ್ರೀ ವೇಸ್ ಯಾವಾಗಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗಿ ತಿಳ್ಕೊತೀರಿ. ಓಕೆ, ಈಗ ನೋಡಿ ಸರ್, ಇದು ಮಿಡಲ್ ಪಾಯಿಂಟ್ ಅಂದಮೇಲೆ ಆಬ್ವಿಯಸ್ಲಿ ಬಯರ್ಸು ಸೆಲ್ಲರ್ಸ್ ಕಿತ್ತಾಟ್ನಲ್ಲಿ ಮಾರ್ಕೆಟ್ ಸೈಡ್ ಹೋಗೋ ಕಾಮನ್. ಸೊ ಈ ಚಾನ್ಸ್ ನಲ್ಲಿ ನೀವು ಟ್ರೇಡ್ ತಗೊಳ್ಳೋದು ಅಥವಾ ನೋ ಟ್ರೇಡಿಂಗ್ ಝೋನ್ ಅನ್ನ ಮಾರ್ಕ್ ಮಾಡಿ ಇಟ್ಕೋತೀರಿ ಅಥವಾ ಸ್ಟ್ರಾಂಗಲ್ ಸ್ಟ್ರಾಡಲ್ಸ್ ಗಳನ್ನ ಟ್ರೇಡ್ ಮಾಡ್ತೀರಿ. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಹೆಂಗಿದ್ರು ಈಗ ಆಲ್ ಟೈಮ್ ಹೈ ಸಮೀಪ ಕ್ಲೋಸ್ ಆಗಿದೆ ಅಲ್ಲ, why not ಇವನು twenty one thousand nine sixty ಅಥವಾ ಟ್ವೆಂಟಿ ಟೂ ತೌಸಂಡ್ಗೂ ಗ್ಯಾಪ್ ಅಪ್ ಆಗಿ ಓಪನ್ ಆಗ್ಬಾರ್ದು? ಎಸ್, it's possibility ಇದೆ. ಓಕೆ, ನೀವೇನ್ ಮಾಡ್ತೀರಾ ಆವಾಗ ಹೈಯರ್ ಲೋ ಆಗುವಾಗ ವೇಟ್ ಮಾಡ್ತೀರಿ ಯಾವಾಗಲೂ. ಸರ್ ನೋಡಿ, ಇವತ್ತು ಏನಾಯ್ತು, ಶುಕ್ರವಾರ ದಿನ ಗ್ಯಾಪ್ ಅಪ್ ಮಾಡಿದ ತಕ್ಷಣ ಮಾರ್ಕೆಟ್ ಹೋಲ್ಡ್ ಮಾಡ್ದ. ಆ ಲೆವೆಲ್ನ ಹೋಲ್ಡ್ ಮಾಡೋ ಕೆಪಾಸಿಟಿ ಇದ್ರೆ ಹೈಯರ್ ಲೋ ಮಾಡೇ ಮಾಡ್ತಾನೆ, ಆಮೇಲೆ ಮೇಲ್ಗಡೆ ತಗೊಂಡು ಹೋಗ್ತಾನೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ತೀರಿ, ಹೈಯರ್ ಲೋ ಆಗ್ಲೇಬೇಕು. ಇದನ್ನ ಐದು ನಿಮಿಷದಲ್ಲಿ ತೋರಿಸ್ತೀನಿ ಯಾವ ರೀತಿ ಗ್ಯಾಪ್ ಅಪ್ ನ ಹೋಲ್ಡ್ ಮಾಡುತ್ತೆ. ಸಿ here market ಏನ್ ಮಾಡುತ್ತೆ, ಗ್ಯಾಪ್ ಅಪ್ ಮಾಡಿತ್ತು, ಕಂಟಿನ್ಯೂಸ್ಲಿ ಹೋಲ್ಡ್ ಮಾಡ್ದ ಅಪ್ ಟು ಎಷ್ಟು sir time, around thirty minutes ಅನ್ನು ಹೋಲ್ಡ್ ಮಾಡ್ದ. ಆಮೇಲೆ ಮಾರ್ಕೆಟ್ ರ್ಯಾಲಿ ಶುರು ಆಗಿತ್ತೆ. ಅದೇ ರೀತಿ ನಿಮಗೆ ಗ್ಯಾಪ್ ಅಪ್ ಮಾಡಿದಾಗ ಹೋಲ್ಡ್ ಮಾಡೋ ಕೆಪಾಸಿಟಿ ಗೊತ್ತಾಗ್ಬಿಟ್ರೆ ನೀವೇನ್ ಮಾಡ್ತೀರಿ, ಅಲ್ಲಿ ಟ್ರೇಡ್ ತಗೊಳ್ಳೋಕೆ ಈಸಿ ಆಗುತ್ತೆ. ಓಕೆ, ಸೊ ಪ್ರೊವೈಡೆಡ್ ನಾವು ಇನ್ನ ಆಪ್ಷನ್ ಚೈನ್ ನೋಡುವಾಗ ಅರ್ಥ ಮಾಡ್ಕೊಳ್ಳೋಣ ಯಾವ ರೀತಿ ಅಂತೇಳಿ. ಓಕೆ, ಇನ್ನೊಂದು ಸರಿ ಕೆಲವೊಮ್ಮೆ ಮಾರ್ಕೆಟ್ ಏನಾಗಿದೆ, ಹಿಂಗೆ ಗ್ಯಾಪ್ ಅಪ್ ಆಗಿದೆ ಅಥವಾ ಕೆಲವೊಮ್ಮೆ ಈ ರೀತಿ ಫ್ಲಾಟ್ ಓಪನ್ ಆಗಿದೆ, twenty one thousand one twenty ಅಥವಾ twenty one thousand eight forty ಮಧ್ಯದಲ್ಲಿದ್ದರೆ no trade sir, no problem. ಈಗ ನಾವು ಯಾವುದೇ ರೀತಿ ಟ್ರೇಡ್ ಮಾಡೋದು ಬೇಡ. Only this level is very important level ಅಂತ ಗೊತ್ತಾಗುತ್ತೆ. ಯಾವುದು twenty one thousand eight hundred level. So ಹೋಗ್ತಾ ಹೋಗ್ತಾ ಮಾರ್ಕೆಟ್ ಏನ್ ಮಾಡೋದ, ಒಂದು ಟ್ರೆಂಡ್ ಲೈನ್ ತರ ಒಂದು ಸೃಷ್ಟಿ ಮಾಡೋಗಿದೆ. ಕ್ರೂಡ್ ಲೈನ್ ಆಗಿ ಡ್ರಾ ಮಾಡ್ತೀನಿ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಬ್ರೇಕ್ ಡೌನ್ ಆಗಿ ಇದು ಕೆಳಗಡೆ ಬರ್ತೀನಿ ಅಂದ್ರೆ ನಿಮ್ಗೆ ಏನ್ ಕಾಣುತ್ತೆ ಇಂಟ್ರಾಡೇ ಒಳಗಡೆ, ಎಸ್ ಸರ್ ಬ್ರೇಕ್ ಡೌನ್ ಆಗಿದ್ದಾನೆ, ನೀವು ಸೆಲ್ ಮಾಡ್ಲಿಕ್ಕೆ ಹೋಗ್ತೀರಿ. ಬಟ್ ಇಮಿಡಿಯೇಟ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡಿ ಇಟ್ಕೊಂಡಿರೋದಿಲ್ಲ. ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋದಿಲ್ಲ. ಸೊ ತಿಳ್ಕೊಂಡ್ರೆ ನೀವು ಯಾವ ರೀತಿ ಮಾಡ್ತೀರಿ ಅಂತೇಳಿ, ಗ್ಯಾಪ್ ಅಪ್ ಓಪನ್ ಮಾಡಿದ್ರೆ ಅದು ಹೋಲ್ಡ್ ಮಾಡಬೇಕು, ಹೈಯರ್ ಲೋ ಆಗಬೇಕು, ಅವಾಗ ಟ್ರೇಡ್ ಮಾಡ್ತೀರಿ. ಇನ್ ಕೇಸ್ ಇಲ್ಲಿ ನಿಮ್ಗೆ ಗ್ಯಾಪ್ ಡೌನ್ ಒಂದು ಒಂದು around hundred points gap down ಆಗಿ ಸಿಕ್ಕರು ಕೂಡ ನಿಮಗೆ ಬಾಯಿಂಗ್ ಅಪಾರ್ಚುನಿಟಿ ಇದೆ ಅಂತ ತಿಳ್ಕೊತೀರಿ. ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಆದರೆ ಸರ್ ಆಲ್ಮೋಸ್ಟ್ ಏನ್ ಮಾಡ್ತೀರಿ, twenty one thousand seven hundred ಅಥವಾ twenty one thousand six eighty ಆಸ್ಪಾಸ್ ಓಪನ್ ಆಗಿದ್ರೆ ಸೈಡ್ ವೇ ಹೋಗೋ ಚಾನ್ಸಸ್ ಇದೆ. Because market bullish moment ಇದ್ದಾಗ ಸಡನ್ಲಿ ಒಂದು ರೆಡ್ ಕ್ಯಾಂಡಲ್ ಬಂದ್ರೆ ಮಾರ್ಕೆಟ್ ಅನ್ನ ಹೋಲ್ಡ್ ಮಾಡೋ ಕೆಪಾಸಿಟಿ ಜನರಿಗೆ ಇರುತ್ತೆ. ಅವ್ರೇನ್ ಮಾಡ್ತಾರೆ, ಇದನ್ನ ಸೈಡ್ ವೇ ಮಾಡ್ತಾರೆ. ಓಕೆ, ಬುಲ್ಸು ಬಯರ್ಸು ಫೈಟ್ ಆಗ್ತದೆ. ಸೊ ಆಪ್ಷನ್ ಚೈನ್ ನೋಡ್ತೀರಿ, ಏನ್ ಡೇಟಾ ಇಂಪಾರ್ಟೆಂಟ್ ಗೊತ್ತಿರೋದನ್ನ ನೋಡ್ತೀರಿ. ಸೊ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನ ಕ್ರಿಯೇಟ್ ಮಾಡ್ಕೋತೀರಿ. See here twenty one thousand nine hundred ಆಸ್ಪಾಸಿನ market close ಆಗಿದೆ.
ಓಕೆ, ಹೈಯೆಸ್ಟ್ ಓ I ಎಲ್ಲಿ ಕಾಣುತ್ತೆ ಸರ್? ಒಂದು ಕಾಲ್ನಲ್ಲಿ forty six point seven nine twenty one thousand nine ಹಂಡ್ರೆಡ್ಗೆ, ಇನ್ನೊಂದು twenty two thousand round number psychological number ಇದೆ. ಸೊ ಮೇಲ್ಗಡೆ ಹೋದ್ರೆ ಟ್ವೆಂಟಿ ಟೂ ತೌಸಂಡ್ ಇಂಪಾರ್ಟೆಂಟ್ ಅಂತ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೋತೀರಿ. ಇನ್ ಕೇಸ್ ಟ್ವೆಂಟಿ ಟೂ ತೌಸಂಡ್ಗೆ ಮಾರ್ಕೆಟ್ ಓಪನ್ ಆಗಿದೆ, ಗ್ಯಾಪ್ ಅಪ್ ಓಪನ್ ಆಗಿದೆ ಅಂದ್ರೆ next level twenty two one hundred, twenty two two hundred are window open ಅಂತ ತಿಳ್ಕೊಂಡ್ಬಿಡ್ರಿ. ಮಾರ್ಕೆಟ್ ಆ ರೀತಿ ಕೆಲಸನೂ ಮಾಡ್ತಾನೆ. Okay, because next highest O I ಅಲ್ಲಿ ಪೆಂಡಿಂಗ್ ಆಗ್ತಾ ಇದೆ. ಓಕೆ, ಅದೇ ಜಾಗದಲ್ಲಿ ನೋಡಿ sir, twenty one thousand nine hundred ಜಾಗದಲ್ಲಿ ಪುಟ್ ರೈಟರ್ಸ್ ಎಷ್ಟಿದ್ದಾರೆ? ಮೂವತ್ತೆಂಟು ಲಕ್ಷ ಜನ ಇದ್ದಾರೆ. ಓಕೆ, ಹೈಯೆಸ್ಟ್ ನಿಮಗೆ ಪುಟ್ ರೈಟರ್ ಎಲ್ಲಿ ಕಾಣ್ತಾ ಇದೆ ಅಂದ್ರೆ twenty one thousand eight hundred ಲೆವೆಲ್ಗೆ ಹೈಯೆಸ್ಟ್ ಪುಟ್ ರೈಟರ್ಸ್ ಇದ್ದಾರೆ. ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನಾವು ಸಪೋರ್ಟ್ ಅಂತ ಏನ್ ಡ್ರಾ ಮಾಡ್ಕೊಂಡ್ವಿ ಅಲ್ಲ, ಅದು ಕೂಡ ಅಲ್ಲಿ ಸಂಗಮ ಆಗ್ತದೆ. ಇನ್ನೊಂದು ಫಿಫೋನಸಿ ಪ್ರಕಾರ ಕೂಡ ತರ್ಟಿ ಏಟ್ ಪಾಯಿಂಟ್ ಸಪೋರ್ಟ್ ಅಲ್ಲೇ ಬರ್ತದೆ. ಸೊ ಇನ್ ಕೇಸ್ ನಿಮ್ಗೆ ಟ್ವೆಂಟಿ ಒನ್ ಏಟ್ ಹಂಡ್ರೆಡ್ಗೆ ಮಾರ್ಕೆಟ್ ನಿಮ್ಗೆ ಸಿಗ್ತಾ ಇದೆ ನಿಫ್ಟಿ ಅಂದ್ರೆ it's a buying opportunity, not a selling opportunity ಅಂತ ತಿಳ್ಕೊತೀರಿ. Because O I support ಕೂಡ ಅಲ್ಲೇ ಇದೆ. In case twenty one eight hundred reach ಆದ್ರೆ ಸೈಡ್ ವೇ ಹೋಗುತ್ತೆ. So next level of support ಏನದ ಟ್ವೆಂಟಿ ಒನ್ ಸೆವೆನ್ ಹಂಡ್ರೆಡ್ ವರೆಗೂ ಹೋಗಬಹುದು. ಓಕೆ, ಈ ರೀತಿ ನೀವು ಓ I analysis ನ ಟೆಕ್ನಿಕಲ್ ಚಾರ್ಟ್ ಅನ್ನ ಕಂಬೈನ್ ಮಾಡಿದ್ರೆ you will have a better edge over the market other than the persons. Okay, ಇನ್ನೊಬ್ಬ ಕೆಲವೊಬ್ಬರು ಜನರು ಕಂಪೇರ್ ಮಾಡಿದ್ರೆ ನಿಮಗೆ ಎಜ್ ಜಾಸ್ತಿ ಬರುತ್ತೆ. ಸೊ I ಡೇಟಾನ ಕಂಬೈನ್ ಮಾಡಿಟ್ಕೊಳ್ಳಿ. ಸೊ ನಿಫ್ಟಿ ಬ್ಯಾಂಕ್ ನೋಡಿ ಸರ್ ಏನಾಗಿದೆ, ಇದನ್ನ ಫಸ್ಟ್ ಆಫ್ ಆಲ್ ನಾನು ಡೇ ಆಂಗಲ್ ಸ್ಟಡಿ ಮಾಡ್ತೀನಿ. ಏನಾಗಿದೆ ಇದ್ರೊಳಗಡೆ? ಎಸ್ ಸಿ ಆರ್ ಮಾರ್ಕೆಟ್ ಮೊನ್ನೆ ಇಂಡಿಸಿಷನ್ ಆಗಿತ್ತು, ಇದು ರೆಡ್ ಅಲ್ಲಿ ಆಗಿತ್ತು, ಈಗ ಗ್ರೀನ್ ಅಲ್ಲಿ ಆಗಿದೆ. ಅಂದ್ರೆ ಏನ್ ಕಾಣ್ತಾ ಇದೆ ಅಂದ್ರೆ ದೋ ಮಾರ್ಕೆಟ್ ಏನೋ ಮೇಲ್ಗಡೆ ಹೋಗ್ತಿದೆ, ಬಟ್ ಕೆಳಗಡೆ ಮೇಲ್ಗಡೆ ಎರಡೂ ಕಡೆ ಪ್ರೆಷರ್ ಇದೆ. ಸೆಲ್ಲರ್ಸ್ ಬಯರ್ಸ್ ಇದನ್ನ ಬಿಡ್ತಾ ಇಲ್ಲ ಅಂತ ಗೊತ್ತಾಗ್ತದೆ. Because ನೋಡಿ ಸರ್ ಮಾರ್ಕೆಟ್ ಏನಾಗಿದೆ, ಈ ರೀತಿ ಹ್ಯೂಜ್ ಒಂದು ಪುಲ್ ಬ್ಯಾಕ್ ಕೊಟ್ಟಿದೆ. ಪ್ರತಿ ಸಲ ಪುಲ್ ಬ್ಯಾಕ್ ನಾರ್ಮಲ್ ಇತ್ತು ಸರ್, ಮಾರ್ಕೆಟ್ ಮೇಲ್ಗಡೆ ಹೋಗ್ತಿದೆ, ಪುಲ್ ಬ್ಯಾಕ್ ಸ್ಟ್ರಾಂಗ್ ಇದೆ, ಅದಕ್ಕೋಸ್ಕರ ಫೈಟ್ ಇರುತ್ತೆ, ನೋ ಪ್ರಾಬ್ಲಮ್. ಬಟ್ ನಾವು ನೋಡೋಣ ಯಾವ ರೀತಿ ಟ್ರೇಡ್ ಮಾಡ್ತೀರಿ. ಮೂವಿಂಗ್ ಎವರೇಜ್ ಹಾಕಿದ್ರೆ ಏನು ಗೊತ್ತಾಗುತ್ತಪ್ಪ ಅಂದ್ರೆ ಫೋರ್ಟಿ ಸೆವೆನ್ ಏಟ್ ತರ್ಟಿ ಸಿಕ್ಸ್ಗೆ ಇನ್ನು twenty day moving average pending ಇದೆ. ಓಕೆ, ಪೆಂಡಿಂಗ್ ಇದೆ. ಅದಕ್ಕೆ ಏನ್ ಮಾಡೋಣ, ಅದನ್ನ ರೆಸಿಸ್ಟೆನ್ಸ್ ಅಂತ ಹೇಳಿ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ. ಓಕೆ, ಇಂಟ್ರಾಡೇ ಒಳಗಡೆ. ಸೊ ಇನ್ನು ಕೇಸ್ ನಾವು ತರ್ಟಿ ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ನಾವು ಸಪೋರ್ಟ್ ರೆಸಿಸ್ಟೆನ್ಸ್ ಯಾವ ರೀತಿ ಡ್ರಾ ಮಾಡ್ತೀವಿ. So first of all see here sir, ನಾವೇನ್ ಮಾಡಿದ್ವಿ, ಟ್ರೆಂಡ್ ಲೈನ್ ನ ಒಂದು ಡ್ರಾ ಮಾಡಿಟ್ಕೊಂಡಿದ್ವಿ, ಇದು ಆಗ್ಲಿಲ್ಲ, ಇದು ಆಗ್ಲಿಲ್ಲ. ಈಗ ಮಾರ್ಕೆಟ್ ಈ ರೀತಿ ಟ್ರೆಂಡ್ ಲೈನ್ ಕ್ರಿಯೇಟ್ ಮಾಡಿಟ್ಕೊಂಡಿದ್ದಾನೆ. ಸೊ ಕ್ರೂಡ್ ಆಗಿರೋ ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಡ್ರಾ ಮಾಡಿದ್ದೀವಿ. ಇದು ಯಾವ್ದಪ್ಪ ಲೆವೆಲ್ ಅಂದ್ರೆ forty seven thousand eight fifty eight level ಅನ್ನು ಬರ್ತಿದ್ದಾನೆ. ಓಕೆ, ಈ ರೆಸಿಸ್ಟೆನ್ಸ್ ಮೇಲ್ಗಡೆ. ಓಕೆ, ನಾ ಏನ್ ಮಾಡ್ತೀನಿ, ಮೇಲ್ಗಡೆ ರೆಸಿಸ್ಟೆನ್ಸ್ ಒಂದು ಡ್ರಾ ಮಾಡ್ತೀನಿ. Whereas this will help you lot for intraday trading. ಒಂದು ಎರಡು ಮೂರು, ಇಲ್ಲೊಂದಿದೆ ರೆಸಿಸ್ಟೆನ್ಸ್ ಲೆವೆಲ್ ಎರಡ್ ಸಾವಿರದ forty eight thousand two hundred level. Okay, ಇನ್ನೊಂದು ಲೆವೆಲ್ ಇದೆ, ಇದನ್ನ ನಾವು ಮಾರ್ಕ್ ಮಾಡ್ಬಿಡೋಣ. ಸೊ ಈ ಲೆವೆಲ್ ಈ ಲೆವೆಲ್ ಎರಡು ಲೆವೆಲ್ ಇಂಪಾರ್ಟೆಂಟ್ ಯಾಕೆ ಅನಿಸ್ತದೆ ನೋಡ್ಕೊಂಡ್ರೆ forty seven thousand eight hundred fifty level ಅಥವಾ ಸಮಥಿಂಗ್ ಇದೆ. ಮಾರ್ಕೆಟ್ ನೋಡಿ ಸರ್, ಇಲ್ಲಿಂದ ರಿಜೆಕ್ಷನ್ ಆಗಿದೆ, ಇಲ್ಲಿಂದ ಕೂಡ ರಿಜೆಕ್ಷನ್ ಆಗಿದೆ. ಅರ್ಲಿಯರ್ ಇಲ್ಲಿ ರಿಜೆಕ್ಷನ್ಸ್ಗಳು ಒಂದಿಷ್ಟು ಬಂದಿದೆ, ಸಪೋರ್ಟ್ ತಗೊಂಡಿರೋದ್ರಿಂದ forty seven thousand eight hundred thirty five ಯಾವ ರೀತಿ ಟ್ವೆಂಟಿ ಡೇ ಮೂವಿಂಗ್ ರೆಸಿಸ್ಟೆನ್ಸ್ ಇದೆ, ಅದ್ರ ಜೊತೆಗೆ ಚಾರ್ಟ್ ಪ್ರಕಾರ ಕೂಡ ಇಲ್ಲಿ ರೆಸಿಸ್ಟೆನ್ಸ್ ಇದೆ. ಸೊ ನಾವು ಟ್ರೇಡ್ ತಗೊಳ್ತೀವಿ ಅಂದ್ರೆ ನಮ್ಗೆ ಏನಾಗ್ಬೇಕು ಸರ್, ಈಗ ನಾಳೆ forty seven thousand eight thirty ಮೇಲ್ಗಡೆ ಹೈಯರ್ ಲೋ ಮಾಡ್ತೀವಿ ಅಂದ್ರೆ ನೆಕ್ಸ್ಟ್ ಲೆವೆಲ್ ಈಸಿಲಿ ಓಪನ್ ಇದೆ forty eight thousand one fifty or forty eight two hundred ಅಂತ ಈಸಿಲಿ ಕಾಣ್ತಾ ಇದೆ. ಸೊ ಅದ್ರ ಜೊತೆ ಜೊತೆಗೆ ನೀವು ಇಲ್ಲಿ ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ನೀವು ಡ್ರಾ ಮಾಡಿಟ್ಕೊಂಡಿದ್ದೀರಿ, ಯಾವ ರೀತಿ ನೀವು ಟ್ರೆಂಡ್ ಲೈನ್ ಸಪೋರ್ಟ್ ಮಾಡುತ್ತೆ ಅಂತೇಳಿ. ಸೊ ಇನ್ ಕೇಸ್ ನಿಮಗೆ ಮಾರ್ಕೆಟ್ ಫ್ಲಾಟ್ ಓಪನ್ ಆಗಲಿ, forty seven thousand seven fifty, forty seven thousand eight hundred open ಆಗಲಿ, ನಿಮ್ಗೆ ಈಸಿ ಟ್ರೇಡ್ ಆಗುತ್ತೆ. Because ಇಲ್ಲಿ ಟ್ರೆಂಡ್ ಲೈನ್ ಸಪೋರ್ಟ್ ಬರ್ತದೆ. ಮತ್ತು ಇದರ ಬ್ರೇಕ್ಔಟ್ ಆಗುವಾಗ ನೀವೇನ್ ಮಾಡ್ತೀರಿ, ಈಸಿ ಎಂಟ್ರಿ ತಗೊಳ್ತೀರಿ, ಸ್ಮಾಲ್ ಎಸ್ ಎಲ್ ಅಥವಾ ಟೂ ಹಂಡ್ರೆಡ್ ಟಾರ್ಗೆಟ್ ವರೆಗೂ ನೀವು ಟ್ರೇಡ್ ಮಾಡ್ತೀರಿ. ಒಂದು ಗೊತ್ತಾಯ್ತಾ? ಓಕೆ. ಕೆಲವೊಮ್ಮೆ ಹಿಂಗಾಗೋದಿಲ್ಲ ಸರ್, ಮಾರ್ಕೆಟ್ ಹೆಂಗಿದ್ರು ಈ ರೀತಿ ಈ ರೀತಿ ಹೋಗ್ತಿದಾನಲ್ಲ, ಸ್ಮಾಲ್ ಒಂದು ಗ್ಯಾಪ್ ಡೌನ್ ಓಪನ್ ಮಾಡ್ದ. ಓಕೆ, ಗ್ಯಾಪ್ ಡೌನ್ ಅಂದ್ರೆ ನೀವು forty seven six hundred forty seven five hundred open ಆಗಿದ್ದಾನೆ. ನೀವು ಅವಾಗ ಏನ್ ಪ್ಲಾನ್ ಹಾಕೋತೀರಿ ಸರ್, ಇದು ಇದಕ್ಕೂ ಕೂಡ ಒಂದು resistance line support line draw ಮಾಡ್ಕೋತೀರಿ. ಸಿ here market ನಿಮಗೆ ಪ್ರತಿ ಸಲ ಇಲ್ಲಿ ಹೋಲ್ಡ್ ಮಾಡ್ತಿದ್ದಾನೆ, ಯಾವ್ದಪ್ಪ ಲೆವೆಲ್ ಅಂದ್ರೆ ಹಾರಿಜಾಂಟಲ್ ಹಾಕ್ತೀನಿ, ಈಸಿಲಿ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಓಕೆ, ಇದು ಯಾವ ಲೆವೆಲ್ ಅಪ್ಪ ಅಂದ್ರೆ forty seven thousand five sixty two level. ಯಾಕೆ ಅಂತ ನಿಮ್ಗೆ ಇಲ್ಲಿ ಲೈನ್ ಚಾರ್ಟ್ಗಳನ್ನು ನೋಡೇ ಗೊತ್ತಾಗುತ್ತೆ, because market ಅಲ್ಲಿಂದ ಟರ್ನ್ ಔಟ್ ಆಗಿದೆ ಪ್ರತಿ ಸಲ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದರೂ gap down forty seven five sixty two open ಆಗ್ತಿದ್ದಾನೆ ಅಂದ್ರೂ ಕೂಡ ನಿಮ್ಗೆ ಏನ್ ಥಿಂಕ್ ಮಾಡ್ಕೋಬಹುದು ಸರ್, ಮಾರ್ಕೆಟ್ ಅಂತೂ ಕೆಳಗಡೆ ಹೋಗೋದಿಲ್ಲ ಈಸಿಲಿ ಅಂತೇಳಿ. ಇನ್ ಕೇಸ್ ಹೋದ್ರು ಕೂಡ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ನಿಮ್ಗೆ ಈಸಿಲಿ ಕಾಣ್ತಾ ಇದೆ ಫೋರ್ಟಿ ಸೆವೆನ್ ಫೋರ್ ಹಂಡ್ರೆಡ್. ಬಹಳ ದೊಡ್ಡ ಟಾರ್ಗೆಟ್ ಏನಿಲ್ಲ, ಮಾರ್ಕೆಟ್ ರೇಂಜ್ ಅಲ್ಲಿ ಇದ್ದಾನೆ. ಸೊ ಇಲ್ಲಿ ಟಾರ್ಗೆಟ್ ಕೂಡ ಚಿಕ್ಕದಾಗಿರೋದ್ರಿಂದ ನೀವು ಟ್ರೇಡ್ ತಗೊಳ್ಳುವಾಗ ಮಾರ್ಕೆಟ್ ನಿಮಗೆ ಜಾಸ್ತಿ ಮೂಮೆಂಟ್ ಹಾಕೋದಿಲ್ಲ, because buyer sellers fight ಇರ್ತದೆ. ಸೊ ಆದಷ್ಟು ಏನ್ ಮಾಡ್ತೀರಿ, ಇಲ್ಲಿ ಕ್ವಾಂಟಿಟಿ ಸೈಜ್ ನ ಕಮ್ಮಿ ಮಾಡಿ. ಇಲ್ಲಿ ಏನಾಗ್ತದೆ, ಕ್ವಾಂಟಿಟಿ ಸೈಜ್ ಜಾಸ್ತಿ ಮಾಡ್ಬೋದು. ಫೋರ್ಟಿ ಏಟ್ ಟೂ ಹಂಡ್ರೆಡ್ ವರೆಗೂ ಸ್ವಲ್ಪ ಒಂದು at least small way of free way ಇದೆ ಅಂತ ಗೊತ್ತಾಗ್ತದೆ. Okay, done. ಕೆಲವೊಮ್ಮೆ ಗ್ಯಾಪ್ ಡೌನ್ ಓಪನ್ ಆದಂತ ಕೊಟ್ರೆ exactly forty seven thousand two ಹಂಡ್ರೆಡ್ಗೆ open ಆಗಿದ್ದಾನೆ. Then you think that market ಈಗ ಎಸ್ ಸ್ವಲ್ಪ ನೆಗೆಟಿವ್ ಇದೆ, ಸ್ವಲ್ಪ ಮೇಲ್ಗಡೆ ಹೋಗ್ಲಿಕ್ಕೆ ಬಿಡ್ರಿ. ಮೇಲ್ಗಡೆ ಹೋಗ್ಲಿಕ್ಕೆ ಬಂದ್ಮೇಲೆ ಏನ್ ಮಾಡ್ತೀರಿ, ಇಲ್ಲಿ ರಿಜೆಕ್ಷನ್ ಪ್ಯಾಟರ್ನ್ ಸಿಗ್ತಾ ಇರ್ತದೆ, ಯಾವುದು ಫೋರ್ಟಿ ಸೆವೆನ್ ಏಟ್ ಹಂಡ್ರೆಡ್ಗೆ. ಅವಾಗ ಏನ್ ಮಾಡ್ತೀರಿ, ಪೊಸಿಷನ್ಸ್ ನ ತಗೊಳ್ತೀರಿ, ಲೋವರ್ ಹೈ ಮಾಡಿದ್ಮೇಲೆ target again to forty seven four hundred, forty seven two hundred ಮಾಡ್ತೀರಿ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆಗಿ ಇದನ್ನ ಹೋಲ್ಡೇ ಮಾಡ್ತಿದ್ದಾನಪ್ಪ ಅಂದ್ರೆ ನಮಗೇನ್ ಬೇಕು, ಅರ್ಲಿಯರ್ ಸಪೋರ್ಟ್ ಇದೆ, ಇವನ್ನ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಮಾಡ್ತಾನೆ, ಫೋರ್ಟಿ ಸೆವೆನ್ ತೌಸಂಡ್ ಹೋಗ್ತಾನೆ. ಓಕೆ, ಕೆಲವೊಮ್ಮೆ ಏನಾಗಬಹುದು, direct gap up sir, forty eight two ಹಂಡ್ರೆಡ್ಗೆ open direct. So earlier resistance ಕೂಡ ಬ್ರೇಕ್ ಮಾಡಿದಾನೆ, ಈ ರೆಸಿಸ್ಟೆನ್ಸ್ ಕೂಡ ಬ್ರೇಕ್ ಮಾಡಿದಾನೆ. ಸ್ಮಾರ್ಟ್ ಮನಿ ಈ ಕೆಲಸ ಯಾಕೆ ಮಾಡತ್ತಪ್ಪ ಅಂದ್ರೆ ಸೆಲ್ಲರ್ಸ್ ಇಂದ ತಾವು ತಮ್ಮ ಲೆವೆಲ್ಗಳನ್ನ ಕಿತ್ತಾಕ್ಲಿಕ್ಕೆ ಈ ರೀತಿ ಸ್ಮಾರ್ಟ್ ಮನಿ ಮಾಡುತ್ತೆ. ಫೋರ್ಟಿ ಏಟ್ ಟೂ ಹಂಡ್ರೆಡ್ ಮೇಲೆ ನಿಂತ್ಕೊಂಡ್ರೆ ಹೈಯರ್ ಲೋ ಮಾಡಿದ್ರೆ the momentum is easy ಅಂತ ಕಾಣುತ್ತೆ. So understand this concept, because ನೋಡಿ ಸರ್ ಝೂಮ್ ಔಟ್ ಹಾಕಿ ತೋರಿಸ್ತೀನಿ, ನಿಮ್ಗೆ ಏನು ಗೊತ್ತಾಗ್ತದೆ ಅಂದ್ರೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಟ್ರು ಈಸಿಲಿ. ಓಕೆ, ಒಂದು ಎರಡು ಮೂರು. See this level is very important. ಇಲ್ಲಿ ಏನಾಗುತ್ತೆ ಅಂದ್ರೆ ಇಂಪಾರ್ಟೆಂಟ್ ಆಗಿ ನಿನ್ನೆ ಕೂಡ ನಾವು ಯಾವ ರೀತಿ ನಿಫ್ಟಿಯಲ್ಲಿ ಡ್ರಾ ಮಾಡಿದ್ವಲ್ಲ ಅದೇ ರೀತಿ ಇದೆ.
ಬ್ರೇಕ್ಔಟ್ ಆಗ್ತಾನೆ, ಹೈಯರ್ ಲೋ ಮಾಡ್ತಾನೆ, market momentum will begin for a day. ಒಂದು ಡೇ ಫುಲ್ ನಿಮ್ಗೆ ಸೆಲ್ಲಿಂಗ್ಸ್ ಬೈಯಿಂಗ್ ಸಿಗುತ್ತೆ. ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ವರೆಗೂ ಹೋಗ್ತೀರಿ, ಈಸಿಲಿ ಹೋಗ್ತೀರಿ. ಸೊ ಈ ಲೆವೆಲ್ ಇರೋದ್ರಿಂದ only forty eight two hundred ನಿಮಗೆ ಬ್ರೇಕ್ ಆಗಬೇಕು ಅಥವಾ ಗ್ಯಾಪ್ ಅಪ್ ಓಪನ್ ಆಗಬೇಕು, ಗ್ಯಾಪ್ ಅಪ್ ಹೋಲ್ಡ್ ಮಾಡಬೇಕು. ನಿಫ್ಟಿ ತರಾನೇ ಆದರೆ ಅರೌಂಡ್ ಒಂದು ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ಕೂಡ ಕಾಣೋದು ಈಸಿ ಇದೆ ಬ್ಯಾಂಕ್ ನಿಫ್ಟಿನಲ್ಲಿ. Okay, only free way best trade this one. And ಇನ್ನೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದಿರಲ್ಲ, ಇದನ್ನ ಡ್ರಾ ಮಾಡಿದಿರಲ್ಲ, ಇದನ್ನ ಟ್ರೆಂಡ್ ಲೈನ್ ಬ್ರೇಕ್ ಡೌನ್ ಆಗಿ ಲೋವರ್ ಹೈ ಮಾಡಿದ್ರೆ best trade forty seven thousand ಆಸ್ಪಾಸ್. ಇನ್ ಕೇಸ್ ಮಿಡ್ ಮಧ್ಯದಲ್ಲಿದ್ರಪ್ಪ ಫೋರ್ಟಿ ಏಟ್ ತೌಸಂಡ್ ಆಸ್ಪಾಸ್ದಿಂದ forty seven thousand five hundred sixty two ಸ್ವಲ್ಪ ಸ್ಕ್ಯಾಲ್ಪ್ ಟ್ರೇಡ್ ಆಗುತ್ತೆ, ಅಷ್ಟೊಂದು ಚೆನ್ನಾಗಿರೋ ಟ್ರೇಡ್ಗಳು ಸೆಟಪ್ಗಳು ಸಿಗೋದಿಲ್ಲ. ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ರಿ. ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ಸ್ ಮಾಡಿದ್ವಿ ಮತ್ತು ಬೌಂಡ್ರಿಗಳು ಡಿಸ್ಕಷನ್ ಮಾಡಿದ್ವಿ. ಓಕೆ, ಸೊ ಆಪ್ಷನ್ ಚೈನ್ ನೋಡಿ ಏನು ಗೊತ್ತಾಗುತ್ತೆ. ಆಪ್ಷನ್ ಚೈನ್ ನೋಡಿದ್ರೆ ಏನು ಗೊತ್ತಾಗುತ್ತೆ, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳು ಎಲ್ಲಿ ಕ್ರಿಯೇಟ್ ಆಗಿದೆ. Forty seven thousand seven hundred level ಇಲ್ಲಿ ಒಂದು ಹತ್ತು ಲಕ್ಷ. Okay, forty seven five hundred ಹತ್ರ ಟ್ವೆಂಟಿ ಸೆವೆನ್ ಲ್ಯಾಕ್ಸ್. ಸೊ ಹತ್ರ ಏನು ಗೊತ್ತಾಗುತ್ತೆ ಅಂದ್ರೆ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಏನು ಸಪೋರ್ಟ್ ಡ್ರಾ ಮಾಡಿದೀವಲ್ಲ ಅಲ್ಲಿ ಹೈಯೆಸ್ಟ್ ಪುಟ್ ರೈಟಿಂಗ್ ಇದೆ. ಇನ್ ಕೇಸ್ ಅದನ್ನ ಕಿತ್ಕೊಂಡ್ರೆ ಮಾತ್ರ ಮಾರ್ಕೆಟ್ ನಿಮ್ಗೆ ನೆಗೆಟಿವ್ ಹೋಗೋದು ದಾರಿ ಇದೆ, ಇಲ್ಲಾಂದ್ರೆ ನೆಗೆಟಿವ್ ಹೋಗೋದಿಲ್ಲ, ಮಾರ್ಕೆಟ್ ಅಲ್ಲಿ ಸಪೋರ್ಟ್ ಆಗಿ ತಗೋತಾನೆ. So whereas forty eight thousand level sir, ಈಗ ಹೆಂಗಿದ್ರು ಒಂದು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಲ್ಲ ಅದ್ರ ಪ್ರಕಾರ ಕೂಡ ಏನಾಗುತ್ತೆ, forty eight thousand important resistance level ಆಗಿ ಕೆಲಸ ಮಾಡ್ತದೆ. ಅದನ್ನೇನಾದ್ರೂ ಮಾರ್ಕೆಟ್ ಬ್ರೇಕ್ ಔಟ್ ಮಾಡ್ತಿದ್ದಾನ ಅಂದ್ರೆ ತಿಳ್ಕೊಳ್ರಿ sir, market is ready to rock. Forty eight five hundred ವರೆಗೂ ಹೈಯೆಸ್ಟ್ ಓ I ಕಾಣ್ತದಲ್ಲ ಅಲ್ಲಿವರೆಗೂ ಹೋಗ್ಬೋದು. ಎಸ್, ಈ ರೀತಿ ಟೆಕ್ನಿಕಲ್ ಚಾರ್ಟ್ ಅನ್ನ ಓ I chart ಅನ್ನ ಕಂಬೈನ್ ಮಾಡ್ತೀರಿ. In case forty seven five hundred break ಅಂದ್ರೆ sir okay sir market is ಕಡಿಮೆ ಕಡಿಮೆ ಸಪೋರ್ಟ್ ನಿಮ್ಗೆ ಹೈಯೆಸ್ಟ್ ಸಿಗ್ತಾ ಇರೋದು forty seven thousand level O I data ಪ್ರಕಾರ, ಅಲ್ಲಿವರೆಗೂ ಟಾರ್ಗೆಟ್ ಮಾಡ್ಬೋದು. ಈ ರೀತಿ ನೀವು ಓ ಐ ಮತ್ತು ಟೆಕ್ನಿಕಲ್ ಚಾರ್ಟ್ ಅನ್ನು ಕಂಬೈನ್ ಮಾಡ್ಲಿಕ್ಕೆ ಕಲ್ತ್ಕೋಬೇಕು. ಫಿನ್ ನಿಫ್ಟಿ ನೋಡೋಣ, because fin Nifty expiry ಮಂಗಳವಾರ ಇರೋದ್ರಿಂದ ಇದ್ರ ಡೇಟಾ ಇಂಪಾರ್ಟೆಂಟ್ ಆಗಿ ಕೆಲಸ ಮಾಡ್ತದೆ. ಡೇ ಆಂಗಲ್ ನೋಡಿದ್ರೆ ಆಲ್ಮೋಸ್ಟ್ ನಿಮ್ಗೆ BANK NIFTY ತರನೇ ಕಾಣ್ತದೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ BANK NIFTY ಅಟ್ಲೀಸ್ಟ್ ಗ್ರೀನ್ ಅಲ್ಲಿ ಒಂದು ಡೋಜಿ ತರ ಅಥವಾ ಇಂಡಿಸಿಷನ್ಸ್ ಕ್ಯಾಂಡಲ್ ಆದ್ರೆ ಇದು ರೆಡ್ ಒಳಗಡೆ ಇದೆ. ಸೊ ಇಲ್ಲಿ ಬಹಳಷ್ಟು ಫೈಟ್ ಆಗ್ತಾ ಇದೆ ಇದ್ರೊಳಗಡೆ, because financial stocks ಇರ್ತದೆ ಒಳಗಡೆ. ಓಕೆ, ಸಿಯರ್ ಇದ್ರ ಜೊತೆಗೆ ಮೂವಿಂಗ್ ಅವರೇಜ್ ಹಾಕಿ ನೋಡ್ತೇನೆ ನಾನು. ಮೂವಿಂಗ್ ಅವರೇಜ್ ಹಾಕಿದ್ರೆ twenty one thousand three sixty ಒನ್ಗೆ ಮಾರ್ಕೆಟ್ನಲ್ಲಿ ರೆಸಿಸ್ಟೆನ್ಸ್ ಇದೆ ಅಂತ ಗೊತ್ತಾಗ್ತದೆ ಮೂವಿಂಗ್ ಅವರೇಜ್ ಪ್ರಕಾರ. ಒಂದು ಎರಡನೇ ಆಂಗಲ್ ಅಲ್ಲಿ ಏನ್ ಮಾಡ್ತೀರಿ, ಇದನ್ನ ಥರ್ಟಿ ಮಿನಿಟ್ಸ್ ನ ಹಾಕ್ತೀರಿ. ತರ್ಟಿ ಮಿನಿಟ್ಸ್ ಹಾಕಿ ಇದಕ್ಕೆ ಇಂಪಾರ್ಟೆಂಟ್ ಸಪೋರ್ಟ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡ್ಲಿಕ್ಕೆ ನೋಡ್ತೀರಿ. ಕೆಳಗಡೆ ಒಂದು ರೆಸಿಸ್ಟೆನ್ಸ್ ಇದೆ, ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ. ಸಿಯರ್ ಒಂದು ಎರಡು ಮೂರು ಇಲ್ಲಿ ಕರೆಕ್ಟ್ ಆಗಿ ಕುತ್ಕೊಂಡಿದೆ. ಬ್ಯಾಂಕ್ ನಿಫ್ಟಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕರೆಕ್ಟ್ ಆಗಿ ಕುತ್ಕೊಂಡಿದೆ. ಓಕೆ, ಮೇಲ್ಗಡೆ ನೋಡಿ ಸರ್, ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಎಲ್ಲಿ ಡ್ರಾ ಆಗಿದೆ, ಒಂದು ಎರಡು ಮೂರು. ಈಗೇನ್ ಕಣ್ಣಿಗೆ ಕಾಣ್ತದೆ ಅಂದ್ರೆ ಮಾರ್ಕೆಟ್ ಇದನ್ನ ಬ್ರೇಕ್ಔಟ್ ಮಾಡಿದಾನೆ, ಓಕೆ ರೀಟೆಸ್ಟ್ ಮಾಡ್ತಿದ್ದಾನೆ, ಇನ್ನು ಮೇಲ್ಗಡೆ ಹೋಗಬಹುದು ಅನ್ನುವ ಲೆವೆಲ್ ಅಲ್ಲಿ ಇದೆ.
ಓಕೆ ಓಕೆ ಅದಕ್ಕೆ ಎಲ್ಲಿವರೆಗೂ ಹೋಗ್ಬೋದು ಅಂತ ಏನ್ ಮಾಡ್ತೀರಿ? ಅದಕ್ಕೆ ಒಂದು ರೆಸಿಸ್ಟೆನ್ಸ್ ಲೈನ್ ಡ್ರಾ ಮಾಡ್ತೀರಿ, ಅದು ಹಾರಿಜೆಂಟಲ್ ಲೈನ್ ತಗೊಳ್ತೀರಿ. ಓಕೆ, ಡ್ರಾ ಮಾಡಿದ್ರ? ಎಸ್. ಓಕೆ, ಇಲ್ಲಿ ಇನ್ನೊಂದು ಲೈನ್ ಡ್ರಾ ಮಾಡಿ ಸರ್, ಮ್ಯಾಕ್ಸಿಮಮ್ ಪಾಯಿಂಟ್ಗಳನ್ನ ಡ್ರಾ ಯಾಕೆ ಮಾಡ್ತಿದ್ದೀನಿ ನೋಡ್ಕೊಡ್ರಿ. ಎಸ್, ಸಿ here ಏನ್ ಗೊತ್ತಾಗುತ್ತೆ ಸರ್? ಇಲ್ಲಿ ಸಪೋರ್ಟ್ ಇತ್ತು, ರಿಜೆಕ್ಷನ್ ಆಗಿತ್ತು, ಸಪೋರ್ಟ್ ಇತ್ತು, ರಿಜೆಕ್ಷನ್ ಆಗಿತ್ತು, ಸಪೋರ್ಟ್ ಆಗಿತ್ತು. ಸೊ ರೈಟ್ ನಾವು twenty one thousand three fifty level ಏನದಲ್ಲ ನಮಗೆ ಇಂಪಾರ್ಟೆಂಟ್ ಆಗಿ ಕೆಲಸ ಮಾಡ್ತದೆ. ಇನ್ನೊಂದು ಏನು, ಟ್ವೆಂಟಿ ಒನ್ ತೌಸಂಡ್ ತ್ರೀ ಸಿಕ್ಸ್ಟಿಗೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. ನಮಗೆ BANK NIFTY ತರ ಏನು ಗೊತ್ತಾಗ್ತದೆ, ಸಪೋರ್ಟ್ ಏನೋ ಇದೆ. ಓಕೆ, ಇನ್ ಕೇಸ್ ಏನಾದರೂ ಮಾರ್ಕೆಟ್ ನಿಮಗೆ twenty one three hundred, twenty one three twenty three thirty open ಆಗ್ತಂದ್ರೆ market no ಟ್ರೇಡಬಲ್ಸ್. ಇದನ್ನ ಇದೇ ಝೋನ್ ಅಲ್ಲಿ ಫೈಟ್ ಮಾಡ್ತಾ ಕೂತ್ಕೋತಾನೆ, ಯಾವುದೇ ರೀತಿ ಟ್ರೇಡ್ ಸೆಟಪ್ಗಳು ಕ್ರಿಯೇಟ್ ಆಗೋದಿಲ್ಲ. ಒನ್ಸ್ ಫ್ಲಾಟ್ ಓಪನ್ ಆದ್ಮೇಲೆ twenty one three fifty breakout ಆಗ್ತಿದ್ದಾನೆ, higher low ಮಾಡ್ತಿದ್ದಾನೆ ಅಂದ್ರೆ ಈಸಿ ಇದೆ till twenty one thousand five forty one level. Because ಈ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗುತ್ತೆ, ಈ ಟ್ರೆಂಡ್ ಲೈನ್ ಸಪೋರ್ಟ್ ಆಗುತ್ತೆ, ಮತ್ತು ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಅಂತೂ ಬ್ರೇಕ್ಔಟ್ ಆಗ್ತದೆ. So twenty one thousand five forty ನಿಲ್ಲಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಆಲ್ಮೋಸ್ಟ್ ಹೋಗಿ ಹೋಗ್ತದೆ market twenty one five hundred ವರೆಗೂ ಅಂತ ತಿಳ್ಕೊತೀರಿ. ಡನ್. ಇದು ಫ್ಲಾಟ್ ಓಪನ್ ಆಗಿ ಹೋದ್ರೆ, in case gap up open ಆಗಿದ್ದಾನೆ ಸರ್, ಮಾರ್ಕೆಟ್ ಏನೇ ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ close ಆಗಿದ್ದಾನಲ್ಲ, twenty one thousand three sixty ಆಸ್ಪಾಸ್ open ಆಗಲಿ, ಅರವತ್ತು ಪಾಯಿಂಟ್ ಗ್ಯಾಪ್ ಅಪ್, ಅವಾಗಂತೂ ಕನ್ಫರ್ಮೇಶನ್ ಸಿಗುತ್ತೆ. ಹೈಯರ್ ಲೋ ಆಗದ ಮೇಲೆ ನೀವೇನ್ ಮಾಡ್ತೀರಿ, ಗ್ಯಾಪ್ ಅಪ್ ಹೋಲ್ಡ್ ಆಗಿರ್ತಾನೆ. So twenty one five hundred is easy. Okay, second case. ಇನ್ನೊಂದು ಕೇಸ್ ಎಲ್ಲ ಆಗಿರ್ತದೆ, ಮಾರ್ಕೆಟ್ ಇಲ್ಲಿ ಸಪೋರ್ಟ್ ಇದೆ, ಸಪೋರ್ಟ್ ಇದೆ, suddenly market gap down open ಆಗಿದ್ದಾನೆ. ಓಕೆ, ಗ್ಯಾಪ್ ಡೌನ್ ಓಪನ್ ಆಗಿದೆ ಮಾರ್ಕೆಟ್ ಈಗ ಇಲ್ಲಿ ಪ್ರತಿ ಸಲ ಸಪೋರ್ಟ್ ತಗೊಂಡಿದ್ನಲ್ಲ, ಅವ್ರೇನ್ ಮಾಡ್ತಾರೆ, ಇದನ್ನ ಸೈಡ್ ವೇ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಆದಷ್ಟು ಸೈಡ್ ವೇ ಹೋಗೋ ಚಾನ್ಸಸ್ ಇರ್ತದೆ. ದೋ ಮಾರ್ಕೆಟ್ ಕೆಳಗಡೆ ಹೋಗ್ತಿರ್ತದೆ, ಬಟ್ ಆಪ್ಷನ್ಸ್ ಪ್ರೈಸ್ ಕೆಲವೊಮ್ಮೆ ನಿಮ್ಗೆ ರೈಸ್ ಆಗ್ತಾ ಇರೋದಿಲ್ಲ. ಇದಕ್ಕೆ ಏನಂತೀವಿ ನಾವು, ಸೈಡ್ ವೇಸ್ ಕಂಡೀಷನ್ ಅಂತೀವಿ. Because candle ಸೈಜ್ಗಳು ಕೆಳಗಡೆ ಬರುವಾಗ ಕಡಿಮೆ ಆಗ್ತಿರ್ತದೆ ಸೆಲ್ಲಿಂಗ್ದು, ಅಬ್ಸರ್ವ್ ಮಾಡಿ ಸರ್. ಓಕೆ, ಇನ್ ಕೇಸ್ ನೀವು ಸೆಲ್ಲಿಂಗ್ ತಗೋತಿದ್ರಿ ಅಂದ್ರೆ ಇದನ್ನ ಬ್ರೇಕ್ ಡೌನ್ ಆದಾಗ ಈ level twenty one two hundred, twenty one thousand one hundred level important key role play ಮಾಡುತ್ತೆ. ಸೊ ಆದಷ್ಟು ಕೆಳಗಡೆ ಅವಾಯ್ಡ್ ಮಾಡೋದು ಉತ್ತಮ. ಇಲ್ಲಿ ಟ್ರೇಡ್ ಸಿಕ್ಕರೆ ಈಸಿ ಇದೆ. ಓಕೆ, ಕೆಲವೊಮ್ಮೆ ಹ್ಯೂಜ್ ಗ್ಯಾಪ್ ಅಪ್ ಆಗ್ಬೋದು, why not. Twenty one thousand five ಹಂಡ್ರೆಡ್ಗೆ open ಆಗಿ ಕುತ್ಕೊಂಡಿದ್ದಾನೆ ಅಂದ್ರೆ ಇದು ಇಷ್ಟು ದೊಡ್ಡ ಗ್ಯಾಪ್ ಅಪ್ನ ಹೋಲ್ಡ್ ಮಾಡ್ತಾನೋ ಇಲ್ಲೋ ಒಂದು ಡೌಟ್ ಇರುತ್ತೆ. ಇನ್ ಕೇಸ್ ಏನಾದ್ರು ರೆಡ್ ಕ್ಯಾಂಡಲ್ ಮಾಡಿ ಲೋವರ್ ಹೈ ಮಾಡಿದ್ರೆ easy target twenty one three fifty. Huge gap down ಕೂಡ ಆಗ್ಬಹುದು, why not. Huge gap down ಅಂದ್ರೆ ಎಕ್ಸಾಂಪಲ್ ಟ್ವೆಂಟಿ ಒನ್ ಹಂಡ್ರೆಡ್ಗೆ ಓಪನ್ ಆಗಿದ್ದಾನೆ. ಸೊ ನೀವು ಅದಕ್ಕೆ ಏನ್ ಮಾಡ್ತೀರಿ, ಪ್ರೀವಿಯಸ್ ನಲ್ಲಿ ಏನೋ ಸಪೋರ್ಟ್ ಇದ್ನ ಅದನ್ನ ಡ್ರಾ ಮಾಡ್ಕೋತೀರಿ. Yes or no? See previous ನಲ್ಲಿ ಸಪೋರ್ಟ್ ಎಲ್ಲಿದೆ, ಇಲ್ಲಿದೆ. Okay, market in case huge gap down twenty one thousand ಆಸ್ಪಾಸು open ಆಗಿದ್ದಾನೆ, ನೋ ಪ್ರಾಬ್ಲಮ್. ಮಾರ್ಕೆಟ್ ಅಲ್ಲಿಂದ ನಮಗೆ ಒಂದು ಜಂಪ್ ಸಿಗ್ಬೋದು. Because ಏನಾಗುತ್ತೆ, ಮಾರ್ಕೆಟ್ ಈ ರೀತಿ ಮಾರ್ಕೆಟ್ ಮೇಲೆಗಡೆ ಹೋಗಿದಾಗ ಮತ್ತೆ ನಿಮ್ಗೆ ಏನಾಗುತ್ತೆ, ಇಲ್ಲಿ ಬಯರ್ಸ್ ಇದ್ದಾಗ ಅವ್ರು ಏನ್ ಮಾಡ್ತಾರೆ, ತಮ್ಮ ಪೊಸಿಷನ್ಸ್ಗಳನ್ನ ವಾಪಸ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತಾರೆ ಅಥವಾ ಎಕ್ಸಿಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಆವಾಗ ಮಾರ್ಕೆಟ್ ಮೇಲೆಗಡೆ ಬರುತ್ತೆ.
Yes or no? ಈ ರೀತಿ ನೀವು ಥಿಂಕ್ ಮಾಡ್ಕೋತೀರಿ. ಟ್ವೆಂಟಿ ಒನ್ ತ್ರೀ ಫಿಫ್ಟಿ ವರೆಗೂ ಬರುತ್ತೆ, ಹೈಯರ್ ಲೋ ಅಥವಾ ಲೋವರ್ ಹೈ ಮಾಡುತ್ತೆ, ಮಾರ್ಕೆಟ್ ಮತ್ತೆ ಕೆಳಗಡೆ ಕೂಡ ಬರಬಹುದು. So huge gap down, okay, huge gap up, okay, small gap up, small gap down, flat opening ಎಲ್ಲಿ ಸಿಕ್ಕರೂ ಉತ್ತಮ ಡಿಸ್ಕಷನ್ ಮಾಡಿದ್ವಿ. But important level twenty one three fifty level ಮೇಲೆ ತಗೊಂಡ್ರೆ twenty one five hundred easy trade ಇದೆ. ಇದನ್ನ ಸಿಕ್ಕರೆ ನೀವು ಬಿಡ್ಲಿಕ್ಕೆ ಹೋಗಬೇಡಿ. ಓಕೆ, ಆಪ್ಷನ್ ಚೈನ್ ನೋಡ್ಬಿಡೋಣ. ನಿಮಗೆ ನಾಳೆ ಡೇಟಾ ಇಂಪಾರ್ಟೆಂಟ್ ಇದೆ. ಆಸ್ ಪರ್ the technical ಚಾರ್ಟನ್ನು O I ಡೇಟಾನ ಕಂಪೇರ್ ಮಾಡಿದ್ರೆ ಈಸಿ ಆಗುತ್ತೆ. See here twenty one five ಹಂಡ್ರೆಡ್ಗೆ highest O I ಇದೆ, ಹದಿನಾಲ್ಕು ಲಕ್ಷ ಜನ ಇಲ್ಲಿವರೆಗೂ ಟಾರ್ಗೆಟ್ ಮಾಡ್ಬೋದು ಅಂತ ಹೇಳ್ತೀನಿ. In case twenty one three fifty ಮೇಲ್ಗಡೆ ನಿಲ್ತಿದ್ದಾನೆ ಅಂದ್ರೆ ಅಥವಾ ತ್ರೀ ಸಿಕ್ಸ್ಟಿ ಮೇಲೆ ನಿಂತ್ಕೋತಿದ್ದಾನೆ ಅಂದ್ರೆ ಈ ಓ ಐ ಕಡಿಮೆ ಆಗುತ್ತೆ, ಮಾರ್ಕೆಟ್ ನಿಮ್ಗೆ ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ಗೂ ಕರ್ಕೊಂಡು ಹೋಗ್ತಾನೆ. ಓಕೆ, ಇನ್ ಕೇಸ್ ಆದ್ರೆ ಟ್ವೆಂಟಿ ಒನ್ ಸಿಕ್ಸ್ ಹಂಡ್ರೆಡ್ ಹೋಗ್ಬೋದು, why not, because next highest O I ಅಲ್ಲೇ ಇದೆ. ನೆಕ್ಸ್ಟ್ ಕೆಳಗಡೆ ನೋಡ್ಕೊಳ್ರಿ, ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ ಕೆಳಗಡೆ ಪುಟ್ ನಲ್ಲಿ ಒಂದು ರೈಟಿಂಗ್ ಇದೆ ಹನ್ನೊಂದು ಲಕ್ಷ. ಓಕೆ, ಮತ್ತು ಟ್ವೆಂಟಿ ಒನ್ ಟೂ ಹಂಡ್ರೆಡ್ಗೆ ಒಂದು ಹನ್ನೊಂದು ಲಕ್ಷ ಇದೆ. ಸೊ ಇಲ್ಲಿ ಈಕ್ವಲಿ ಪುಟ್ ರೈಟಿಂಗ್ ಮೇಂಟೈನ್ ಮಾಡ್ತಾ ಇರೋದ್ರೆ ಸ್ವಲ್ಪ ಕೆಳಗಡೆ ಬಂದ್ರೆ ನಿಮ್ಗೆ ಅಡೆತಡೆ ಇದೆ, ಸೈಡ್ ವೇ ಹೋಗೋ ಚಾನ್ಸಸ್ ಇದೆ. ಸೊ ಆದಷ್ಟು ಕೆಳಗಡೆ ಹೋಗೋದನ್ನ ಅವಾಯ್ಡ್ ಮಾಡಿ, ಇಲ್ಲಾಂದ್ರೆ ಸ್ಟ್ರಾಂಗಲ್ ಸ್ಟ್ರಾಡಲ್ಸ್ ಮಾಡಿ, because next day expiry ಇದೆ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ನಿಮ್ಮ ಪ್ಲಾನ್ಗಳನ್ನ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಓ ಐನ ಕಂಬೈನ್ ಮಾಡಿ ನೀವು ಯೂಸ್ ಮಾಡ್ಕೋತೀರಿ. ಸೊ ಇವತ್ತು ನಾವು ಏನ್ ಕಲ್ತ್ವಿ ಅಂದ್ರೆ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ನಾವು ಇಂಟ್ರಾಡೇ ಒಳಗಡೆ ಪ್ಲಾನ್ ಹಾಕೋತೀವಿ, ಒನ್ ಅವರ್ ದಿಂದ ಅಥವಾ ಡೇ ಆಂಗಲ್ ಇಂದ ಬಂದ್ಬಿಟ್ಟು ಸ್ಮಾಲರ್ ಟೈಮ್ ಫ್ರೇಮ್ ಅಲ್ಲಿ ಯಾವ ರೀತಿ ಯೂಸ್ ಮಾಡ್ಕೋತೀವಿ, ಟ್ರೆಂಡ್ ಲೈನ್ ಯಾವ ರೀತಿ ಡ್ರಾ ಮಾಡ್ತೀವಿ, ಸಪೋರ್ಟ್ ಯಾವ ರೀತಿ ಡ್ರಾ ಮಾಡ್ತೀವಿ, ರೆಸಿಸ್ಟೆನ್ಸ್ ಯಾವ ರೀತಿ ಡ್ರಾ ಮಾಡ್ತೀವಿ, ಫಿಬೋನಸಿ ಯಾವ ರೀತಿ ಯೂಸ್ ಮಾಡ್ಕೋತೀವಿ ಅನ್ನೋದು ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ದೀರಿ. ಆಬ್ವಿಯಸ್ಲಿ ಇದ್ರೊಳಗಡೆ ನಾವೇನ್ ಪ್ಲಾನ್ ಹಾಕೋತಿದೀವಲ್ಲ, ಕೆಲವೊಮ್ಮೆ ಎಕ್ಸಿಕ್ಯೂಟ್ ಆಗಿರುತ್ತೆ, ಕೆಲವೊಮ್ಮೆ ಚೇಂಜಸ್ ಇರ್ತದೆ. ಚೇಂಜಸ್ ಇದ್ರೆ ನಾನೇನ್ ಮಾಡ್ತೀನಿ, ಟೆಲಿಗ್ರಾಮ್ ಲಿಂಕ್ ಕೆಳಗಡೆ ಇದೆ ಡಿಸ್ಕ್ರಿಪ್ಷನ್ ಅಲ್ಲಿ, ಅದ್ರ ಒಳಗಡೆ ಅಪ್ಡೇಟ್ ಮಾಡ್ಲಿಕ್ಕೆ ನೋಡ್ತೀನಿ. ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ಗಳಿದ್ರೆ ಏನ್ ಮಾಡ್ತೀರಿ, ವಾಟ್ಸಪ್ ಮೆಸೇಜ್ ಇದೆ, ಟೆಲಿಗ್ರಾಮ್ ಲಿಂಕ್ ಇದೆ, ಮೆಸೇಜ್ ಮಾಡಿ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೊರಿ. In case needed phone number ಕೂಡ ಇದೆ, ಫೋನ್ ಕೂಡ ಮಾಡಿ ನೀವು ನಿಮ್ಮ ಡೌಟ್ಸ್ನ ಕ್ಲಾರಿಫೈ ಮಾಡ್ಕೋತೀರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನ ಪ್ರೋತ್ಸಾಹ ಮಾಡೋದನ್ನ ಮರೆಯೋದಿಲ್ಲ. Thank you, thank you very much.